ಅಯ್ಯಯ್ಯವ್ವ, ನನ್ನ ಮಗು ತಂದ್ ಎಂತಾಕಿನ್ ಗಂಟ್ ಹಾಕಿನತನ. ಒಂದ್ ರೊಟ್ಟಿ ಬರ್ಲಾ, ಒಂದ್ ಚಪಾತಿ ಬರ್ಲಾ, ಪಲ್ಯ ಬರ್ಲಾ. ಮುದುಕಿ ಆದ ಮನುಷ್ಯ ಮನ್ಯಾಗದಾಳು, ಒಂದ್ ರೊಟ್ಟಿ ಬಿಸಿದ್ ಮಾಡ್ಕೊಡ್ತೀನಿ ಅನ್ನಂಗಿಲ್ಲಕ್ಕಿ. ಬರೇ ಮುದುಕಿನ ಓದೋದ್ ಹಸ್ತಾಳ. ಇವತ್ ನನ್ ಮಗ ಬರ್ಲಿ, ಯಾಕ್ಯಾರ ಇರ್ಬೇಕು ಇಲ್ಲ ನಾನಾರ ಇರ್ಬೇಕು ಇವತ್ ಮನ್ಯಾಗ.
ನಮ್ಮ ಅಪ್ಪನ ಮನ್ಯಾಗ ನಾ ರಾಣಿ ತರ ಇದ್ನಿ. ಈ ಮನಿ ಬಂದ್ ಆಳಿಗೇನು ಸೊಸಿಗೇನು ನಂಗ ಗೊತ್ತಾಗೊತ್ತ.
ಆದಲ್ಲ ವಯಸ್ಸಾದ ಕ್ಯಾತಿ ಮನ್ಯಾಗ ಅಂತ ಹೇಳಿ ಬೆಳಿಗ್ಗೆ ಎದ್ದು ಒಂದ್ ಕಪ್ ಚಾ ತಂದ್ ಕೊಡುದಾವಲ್ತ್ ನೋಡು. ನಾವಳೆ ಮಾಡ್ಕೊಂಡೆವ್ವ ಈಕಿನ.
ನಮ್ಮ ಅತ್ತಿಗ್ ವಡ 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 ಅದ್ ಒದ್ರದ್ ಒಂದ ಗೊತ್ತ. ಮನ್ಯಾಗ ಕೆಲ್ಸ ಬಗಸಿ ಎಲ್ಲಾ ನಮ್ಗ ಗೊತ್ತಿದೆಲ್ಲ. ಏನ್ ಮಾಡಂಗಿಲ್ಲ ಬಿಡಂಗಿಲ್ಲ, ಸುಮ್ ಖಾಲಿ ಕೂತ್ ಒದರ್ತಾಳ.
ಏ ಯವ್ವ, ಮಧ್ಯಾಹ್ನ ಹೊತ್ತಾತು, ಒಂದ್ ಚಾಗಿ ಚಲ್ತಿ ಇಲ್ಲ. ಊಟದ ಹೊತ್ತಾತುವ, ನಮ್ ಸೊಸಿ ಇನ್ನ ಚಾ ತಂದ್ ಕೊಡಾಳ. ಅವ್ರ ಮನ್ಯಾಗ ಪದ್ಧತ್ ಕಲ್ಸ್ಯಾರೋ ಇಲ್ಲ ಪದ್ಧತ್ ಎಡಿಗಿ.
ಅಯ್ಯವ್ವ, ಮುಂಜಾನಿಂದ ನಾಕ್ ಸಲೆ ಚಾ ಹಿಗ್ಗ್ಯಾಳ, ಮತ್ತ ಚಾ ಆತಾಳ. ಈಕಿ ಚಾ ಬರಗಾಲದಾಗರ ಹುಟ್ಟ್ಯಾಳ ಏನೋ, ತಗೊಂಡ್ ಬಡಿತೀನಿ ಗಪ್ ಆಕಿ. ಅತ್ತಿರಿ ಚಾ.
ಏ ಯವ್ವ, ಮೂಗ್ನ್ಯಾಗ ಸುರಿಬೇಕಂದೇನ?
ಆ ಮಾಡ್ರಿ ಬಾಯಾಗ ತೋರಿಸ್ತೀನಿ.
ಏ ಯವ್ವ, ನೀ ಅಂತ ಗಂಟ್ ಬಿದ್ದತ್ರ ನಾ ನೀ ಏನೋ ಮಾಡಂಗ ಕಾಣ್ತಿ ನನಗ. ಈಕಿ ಏನ ಮನಿ ಬೆಳಗ್ತಾಳ ಅಂದ್ರ ನನ್ ಸಾಯ ಹೊಡ್ಯಂಗ್ ಕಾಣ್ತಾಳ ನಡ್ವರ್ಕ. ನೀ ಏನ್ ಬಾಯಾಗ ಸುರುದ್ ಬೇಡ, ನನ್ನ ಕೈ ಅದತ್ತ. ಏ ಯವ್ವ ಸಸಿ, ನಿಮ್ ಮನ್ಯಾಗ ಚಾಕ ಸಕ್ರೆ ಹಾಕ್ತಿರ ಉಪ್ಪು ಹಾಕ್ತಿರ?
ಸಕ್ರೆ ಹಾಕಿನ್ರಿ.
ಸಕ್ರೆ ಅಕ್ಕಿ.
ಹ್ಮ್.
ಮತ್ ನಮ್ ಮನ್ಯಾಗ ಏನ್ ಹಾಕಿನಿ?
ಅಲ್ಲಿ ಮೊನ್ನೆ ಮಿಕ್ಸರ್ಕ್ ಹಾಕಿ ಸಣ್ಣಂದ್ ಇಟ್ಟಿದ್ರಲ್ರಿ ಸಕ್ರಿ, ಅದ್ನ ಹಾಕಿನ್ರಿ ನಾ.
ಹಾ. ಏ ಯವ್ವ ಸಸಿ, ನಾನ್ ನಿಗರ್ ಹೊಡಿಬೇಕಂದೇನ ನೀನ?
ತಪ್ಪಾತ್ರಿ,
ಸಕ್ರೆ ಅಲ್ಲದು, ಉಪ್ಪದು. ಎಲ್ ಸೋ ಮಾಡಿದಿ?
ತಪ್ಪಾತ್ರಿ.
ಸೋಫಾ ಸಟ್ಟ ಸಸಿ, ಸಾ ಮಾಡ್ಬಾ, ಚೆನ್ನಾಗ್ ಸಾ ಮಾಡ್ಬಾ, ಸಾ ಮಾಡ್ಬಾ. ತ ಕಾಲ್ ಸಾ ಮಾಡ್ಬಾ, ಇಳಿ ಸಾ ಮಾಡ್ಬಾ,
ಅತ್ತಿರಿ ಇಲ್ಲಿ ನಿಂದ್ರಿ, ಸ ಮಾಡ್ತೀನಿ.
ಸಾ ಮಾಡ್ ಚೆನ್ನಾಗ ತಡಿ, ಚೆನ್ನಾಗ್ ಸಾ ಮಾಡ್. ಅಲ್ಲ ಈಕಿನ ಕಾಲ್ ಏನ್ ನನ್ನ ಸಾ ಮಾಡಿದ್ಲ ಏನ್ ತಾನು ತಾನ ಸಾ ಮಾಡ್ಕೊಂಡ್ ಹೋದ್ಲ? ನಂದ ದಿಕ್ ತಪ್ಪಲ್ಲ. ಬರ್ಲಿ.
ನಮಸ್ಕಾರ.
ಒಂದ್ ಎರಡು ಇಮಲ್ ಕೊಡೋಣ.
ಹಿಂದಿನ ಬಾಕಿ ಕೊಡು.
ಅಣ್ಣ ನಾಳೆಗೆ ಸೋಮವಾರ ಐತಿ ಕೊಡ್ತೇನೆ ಅಣ್ಣ.
ಇಂಥ ಸಾಮಾರ್ ಭಾಳ ಹೋಗ್ಯಾವ ನೀ. ಸೋಮವಾರ ದಿನ ಸೋಮವಾರ ಬಿಡ್ಲೇನೆ ಐತಾರ ದಿನ ಬಂದಿರ್ತೀರಿ, ಸೋಮವಾರ ದಿನ ಸನೇಕ ಬರೋದಿಲ್ಲ ಪಗಾರ ತಗೊಳ್ಳೋಣ.
ಇಲ್ಲ ಅಣ್ಣ, ಈ ಸಲ ಪಗಾರ ಆಗ್ಯದ ಕೊಡ್ತೀನಿ, ಹಿಂಗ್ಯಾಕ್ ಮಾಡ್ತೀವಿ ಅಣ್ಣ? ಏನು ಕೊಟ್ಟೇ ಇಲ್ಲ ನಿನಗೆ?
ಕೊಟ್ಟೆ ಕೊಟ್ಟೆ ಇಲ್ತಮ್ಮ, ಯಾರು ನನಗೆ ಕರ್ಕೊಂಡ್ ಬಂದ್ಬಿಡು ಅಂದ್ರೆ ಇನ್ನೇನು ಇಲ್ಲೇ ಕೂರ್ಸಿ ಬಿಡ್ತೀನಿ ನಾನು.
ಇಲ್ಲ ಈ ಸಲ ಕೊಟ್ರೆ ಈ ಸಲ ಕೊಡು, ಕೊಡ್ಲಿಕ್ಕಂದ್ರೆ ಮುಂದಿನ ವಾರ ನಾನು ಕುಣ್ಸಾಕ ಕೊಡು.
ಇಲ್ಲ ಇಲ್ಲ ಕೊಡುದಿಲ್ಲ ಕೊಡುದಿಲ್ಲ.
ಎರಡೇ ಕೊಡು, ಎರಡು ಇಮಲ್ ಕೊಡು.
ಏ ನಿಮ್ ಬಾಕಿಂದ ಇರ್ಲಕ್ಕಪ್ಪ, ನನಗೊಂದು ಅಡಿಬಲ್ ತರೋತಮ್ಮ.
ಆತ ಕೊಡ್ತೀನಿ ತಗೋ.
ನಾನು ಎರಡು ಇಮಲ್ ಹೇಳ್ರಿ.
ಏ ನನಗೆ ರೊಕ್ಕಿಲ್ಲ, ನಾನು ಉದ್ರಿ ನಿನ್ ಸೊಟ್ಟಿನ ಅಣ್ಣ.
ಏ ಉದ್ರಿ ಅಂದ್ರೆ ಇಲ್ಲ ಅಣ್ಣ.
ಯಾರು ಬಾಕಿ ಕೊಡಲ್ಲ ಏನ್
ಏ ಅಣ್ಣ ಕೊಡು, ನಿನ್ನಾಗ ಒಂದ್ ಒಂದ್ ಚಡ್ಡಿ ಹೊಲ್ ಬಿಟ್ಟ ಬರ್ಮುಡ ಹೊಲ್ ಕೊಟ್ನಿ ಅಂದ್ರ ನೀ ಹರಿಲಿತನ ನಾ ಈ ಇಮಲ್ ತಿನ್ಬೋದು.
ಯಾ ತಗೊಂಡ್ ಹೋಗ.
ಅಣ್ಣ? ಅವ್ರಿಗಾದ್ರೆ ಇಮಲ್ ಕೊಟ್ಟೆ ಅಲ್ವ ಅಣ್ಣ, ನನಗೂ ಕೊಡು
ಅವ್ರು ಒಂದ್ ಚಡ್ಡಿಯರ್ ಹೊಲ್ದವ್ರು ಋಣಾರ್ ಮುಟ್ಟಿಸ್ತಾರೋ, ನೀ ಏನ್ ಮುಟ್ಟಿಸ್ತಿ?
ಅಣ್ಣ. ನೀ ಏನ್ ಹೇಳಿದ ಕೆಲಸ ಮಾಡ್ತೀನಿಲ್ಲ ಮತ್ತ.
ಕೊಡೋದು ಕೊಡುದ.
ಇರ್ಲಿ ಕೊಡು ಅಣ್ಣ ಇದೊಂದ್ಸಲ.
ಇಲ್ಲ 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 ಕೊಡಲ್ಲ ನಿನಗ. ಬಾಕಿ ಕೊಟ್ಟು ಬಿಡು, ಕೊಟ್ಟು ಬಿಡ್ತೀನಿ ಇವತ್ತೆ.
ಬಾಕಿ ಒಟ್ಟು ಸೇರ್ಸಿ ಕೊಡ್ತೀನಿ, ಅದನ್ನಾಯ್ತು ಇದನ್ನಾಯ್ತು, ಎರಡೇ ಕೊಡು ಈಗ ಒಟ್ಟ.
ಇಲ್ಲ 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 ನಾಳೆ ಸೋಮವಾರ ಅಲ್ಲ, ಪಗಾರ ತೊಗೊಂಬಂದ್ಬಿಡು, ಅವಾಗ ಕೊಟ್ಟು ಬಿಡ್ತೀನಿ.
ಇಲ್ಲ ಈಗ ಕೊಡು, ಇರ್ಲಿ, ಇದೊಂದ್ಸಲ ಕೊಡು ಲಾಸ್ಟ್.
ಇಲ್ಲ ಇಲ್ಲ ಏನು ಯಾಕ್ ಆದ್ರೆ ಏನು ಸುದ್ದಿನೇ ತೆಗಿಬೇಡ ನೀ ಈಗ.
ಇನ್ನೊಮ್ಮೆ ನೀನು ನನಗೆ ಬಾಕಿ ಕೊಡ್ಲಿಕ್ಕೆ ಕೊಡಬೇಡ. ಆಯ್ತಾ? ನಮ್ ದೋಸ್ತರ ಏನ್ ಮಾಡಾಕತ್ತಾನ ನೋಡ, ಫೋನೇ ಹಚ್ಚಲ ಅಂತ ಕಾಲ್ ಮಾಡ್ತೀನಿ ತಡಿ.
ಯಾರ್ದ ಫೋನ್ ಮತ್ತು? ಯಾಕ್ಲೇ ದೋಸ್ತ?
ದೋಸ್ತ ಏನ್ ಮಾಡಾತಿವೋ?
ಇಲ್ಲೇ ಸುಮ್ ಕೂತಿದ್ದೆ ಹೊರಗ. ಏನ್ ಕೆಲಸನ ಸುಟಿ ಆಯ್ತಾ? ಸುಮ್ ಕೂತಿದ್ದೆ ಇಲ್ಲೇ.
ಇವತ್ತೊಂದು ಪಾರ್ಟಿ ಅದ.
ಎಲ್ಲಿ?
ಎಲ್ಲಿ? ಇಲ್ಲಿ ರಾಜಣ್ಣವ್ರ ಅಂಗಡಿ ಕಡೆ.
ಅಲ್ಲಿ ರಾಜವನ ಅಂಗಡಿ ಮುಂದ?
ಹಾ ಇಲ್ಲೇ ಮಾಡ್ಯಾವ ಪಾರ್ಟಿ, ಬಾ ಸ್ವಲ್ಪ ಜಲ್ದಿ ಬಾ,
ಆಯ್ತು ತಡಿ, ಬಂದೆ ತಡಿ,
ಜಲ್ದಿ ಬಾ ಪಟ್ನ.
ಬರ್ತೀನಿ. ನಮ್ ದೋಸ್ತ ಪಾರ್ಟಿ ಅದ ಅಂತ ಹೇಳ್ಯಾನ, ಇನ್ನೊಂದ್ ಏನ್ ಮನುಷ್ಯ. ಏಯ್ ಎಲ್ಲದ ಪಾರ್ಟಿ?
ಎಲ್ಲಿ ಪಾರ್ಟಿ ಬಾರೋ ಬಾ, ಇಮಲ್ ಕೊಡಲ್ಲ ನೀವ.
ಮತ್ ಪಾರ್ಟಿ ಅದ ಫೋನ್ ಹಚ್ಚಿದಲ್ಲ, ನಾ ಅಲ್ಲಿಂದ ಓಡಿ ಬಂದೆ.
ನೀವು ಇಮಲ್ ಕೊಡ್ಲಿಲ್ಲ, ಅದಕ್ಕೆ ಇಮಲ್ ಕೊಡಿಸ್ತಾರ ಅಂತೇಳಿ ಫೋನ್ ಹಚ್ಚಿದೆ ಪಾರ್ಟಿ ಅಂತ.
ಹಿಮಾಲಕ್ ಫೋನ್ ಹಚ್ಚಿದೆ ನನಗ ಅಲ್ಲಿಂತ.
ಹಾ ಪಾರ್ಟಿ ಏನಾರ ಬರ್ತಿ ಅಂತೇಳಿ ಅದಕ್ಕೆ ಫೋನ್ ಹಚ್ಚಿದೆ. ಇಲ್ಲ ನೀ ಬರವನ ಕೊಡಲ್ಲ
ಇವ ಹಿಮಾಲ್ ಕೊಡ್ಲಿಗನ ಕೇಳಂಬ ಹಂಗಾರ. ಒಂದ್ ಎರಡು ಹಿಮಾಲ್ ಕೊಡು ಅಣ್ಣ.
ನಿಂದ್ ಬಾಕಿ ಕೊಡು ತಮ್ಮ, ಅವಂದ್ ಬಿಡು ಈಗ.
ಅಣ್ಣ. ನನಗಾರ ಕೊಡ್ಲಿಕ್ಕೆ ಅವಗಾರ ಕೊಡು ಅಣ್ಣ, ಇಬ್ರು ಒಂದೇ.
ನಿಂದ್ ಎರಡ್ ಸಾವಿರ ಅದು, ಅವ್ನ್ ಐದ್ ಸಾವಿರ ಅದಿನ.
ಅಪ್ಪ ನಿಂದು ದೊಡ್ಡ ಗೂಟನೇ ಅದ ಇಲ್ಲಿ.
ಹೋಗಿ ಹೋಗಿ ಅಂತಲ್ಲಿ ರಾಜನ ಅಂಗಡಿ ಹತ್ರ ನನ್ನ ಮೊದಲ ಹೇಳ್ಬೇಕಿಲ್ಲ ನೀ.
ನನಗೇನು ಗೊತ್ತ ನೀ ಇಲ್ಲಿ ಬಾಕಿ ಅದ ಅನ್ನೋದು ಒಬ್ಬಂದೇ ಅದ ನಾ.
ಅದು ಬಾಕಿ ಇರ್ಲಿ, ಮತ್ ಸಾಮಾರ್ ನಾವು ಕೊಡ್ತೇವೆ ಕೊಡು, ಎರಡು ಹಿಮಾಲ್ ಇರ್ಲಿ.
ಈಗ ಏನು ಕೊಡಲ್ಲ, ಇಬ್ರು ಇಲ್ಲೇ ಕೂತ್ ಬಿಡ್ರಿ ನೀನ್.
ಅಣ್ಣ ಇವಾಗ ಕೊಡ್ಲಿಕ್ಕಂದ್ರ ನಾ ಕೊಡ್ತೀನಿ, ನನ್ನ ಮ್ಯಾಗ ವಿಶ್ವಾಸ ಅದಿಲ್ಲ ನನಗೆ
ಇಲ್ಲ, ಇಬ್ರಿಗೆ ಮೇಲೆ ವಿಶ್ವಾಸ ಇಲ್ಲ ನನಗೀಗ.
ಅಲ್ಲಲ್ಲೇ
ಅಣ್ಣ. ನಾವು ರೆಗ್ಯುಲರ್ ಗಿರಾಕಿ ಅದೇವು ಅಣ್ಣ ನಿನಗ.
ಏನಿಲ್ಲ.
ನಮ್ ಬಲ್ಲಿ ಇದ್ದಾಗ ಎಷ್ಟ್ ಮಂದಿ ಬಂದು ತಿಂದು ನಮ್ ಜೊತೆ ಕೂತು ಮಾತಾಡಿ ಹೋಗ್ಯಾರ.
ಹಾ
ಇಲ್ಲರಾಗ ಎರಡ್ ಹಿಮಾಲ್ ಕೊಜ್ಜಿ ಅದ ನಾನು
ಇನ್ನಾಗ ನಮ್ ಗುರಾಯಿ ಮುತ್ಯಾಗ ಹಿಮಾಲ್ ಕೊಡ್ಸತ್ತಂದೆ, ನನ್ ತಾಲ್ ಇದ್ದಾಗ ದಿನ ಎರಡು ಮೂರು ಇಸ್ಕೊಂಡಾನ. ಈಗಿದ್ರೆ ಹಿಮಾಲ್ ಕೊಡ್ಸಲ್ ಹೋಗತ್ ಹೇಳಿ ಕಳಿಸ್ತಾನ. ನಮ್ ತಾಲ್ ರೊಕ್ಕ ಇದ್ರೆ ಎಲ್ಲಾ ಸಿದ್ಧ ಇದ್ರನೆ ಎಲ್ಲಾ ಅದು.
ಇದ್ದಾಗ ನೋಡಿ ಎಷ್ಟ್ ಮಂದಿ ಇನ್ನ ಅಲ್ಲಿ ಬರ್ತಿದ್ದೇವ ಅಂದ್ರೆ ಕರಿತಿದ್ರು.
ಹಾ ಇದ್ದಾಗ ಇರ್ತದ. ಹಾ
ನೋಡಿ ಎರಡ್ ಹಿಮಾಲ್ ಕೇಸ್ ನಮಗ ಇಲ್ಲಲ್ಲ ವ್ಯಕ್ತಿ.
ನಡಿ ಹೋಗ್ ನಡಿ. ನೀ ಅಣ್ಣ ಕೊಡಲ್ಲ
ನೀ ಹಿಮಾಲ್ ಕೊಡಂಗಿಲ್ಲಲ್ಲ ಈಗ?
ಏ ಕೊಡಲ್ಲ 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 ಕೊಡಲ್ಲ.
ಹಿಮಾಲ್ ಕೊಡಲ್ಲ ಅಣ್ಣ, ಇದು ಲಾಸ್ಟ್ ಅಣ್ಣ, ಇದೊಂದ್ಸಲ ನೋಡ.
ಏ ಕೊಡಲ್ಲ, ಇಬ್ರು ಅವ್ರೇ ಇದೀರಿ ನೀವು.
ಏ ಬಿಡ್ಲಿ, ಇಲ್ಲಿ ಕೊಡ್ಲಿಕ್ಕೆ ಏನು ಊರ ಇನ್ನ ರಗಡ್ ಅಂಗಡಿ ಅದಾವಲ್ಲ, ಇದು ಗೇಟ್ ಕ್ಲೋಸ್.
ಏನ್ ಹೋಗೋಣ? ಹಾ, ಬಾ.
ಸರಿ ಮಾಡು.
ಇಲ್ಲ ಮಕ್ಕಳೇ, ನೀವು ಹೋಗ್ತೀರಾ ಹೋರಿ, ನೀವು ನಿಂಬಲ್ಲಿ ಬಾಕಿ ಹೆಂಗ್ ವಸೂಲಿ ಮಾಡ್ಬೇಕು ನನಗೆ ಗೊತ್ತದ.
ದೋಸ್ತ, ಇವ್ ಮಾರಿದ್ರೆ ಎಷ್ಟ್ ವಿಮಲ್ ಬರ್ತಾವ ನಿಮ್ಗೆ?
ಅಲ್ಲಲ್ಲೇ ಅಗಳಿ ಯಾಡ್ ಹಿಮಲ್ ಕಾಣ್ತತಿ ಜಗಳ ಮಾಡಿಲ್ಲ, ಇಬ್ಬರು ಮಾರಿದ್ರ ಪಾಕೆಟ್ ಗಟ್ಲೆ ಹಿಮಲ.
ಹಾ ಹೋಗು ನಡೀನ.
ಬಾ ಇನ್ನೇನದ, ನಮಗ್ ಹಿಮಲ್ ಕೊಡಲ್ಲ ತಾವ್ ಬಾಕಿ ಕೊಡತ್ತ.
ಹಾ
ಬಾಕಿ ಏನ್ರ ತಗೋಲಿ ಏನ್ರ ತಗೋಲಿ ಬಾ ಇನ್ ನಮ್ದು.
ಬಾಕಿ ಕೊಡು ನಿಮ್ಗ.
ಏ ಟೈಮ್ ನೋಡಿದ್ರ ಮತ್ ನಾತು ನನ್ ಮಗ ಏನ ಬರುವಲ್ಲ.
ಕಾವ್ಯ ಕಾವ್ಯ
ಅಯ್ಯ ನನ್ ಮಗ ಬತ್ತ.
ಕಾವ್ಯ ಏನ್ ಮಾಡಾಕತ್ತಿ?
ಏ ಹುಡ್ಸನ ಅಂಟೆ ಇಲ್ಲಿ ಅವ್ ಅದಾಳ ಕಾಣುವಳ ನಿನಗ್ ಹೇತ್ ಕಂಡಳ ಮಗ ಬರೋಳತ್ತ ಎಟ್ಟೊತ್ತಾತ ದಾರಿ ಕಾಯಕತ್ತೀನಿ.
ಯಾಕವ್ವ? ಯವ್ವ ನಾ ಆಕಿನ್ ಕರ್ದೆ, ನೀ ಎಲ್ಲಿ ಆಶರ ಬಂದ್ಯವ ಇಲ್ಲಿ ಒಳಗ?
ನೀನ್ ಹೇಂತ ಎಲ್ಲಿ ಹಾಸ್ ಬಂದ?
ಹಿಂಗೆ ಬಾಕಲ್ದಾಗ ಆಶ್ ಬಂದ್ಲವ.
ಮತ್ ನಾ ಎಲ್ಲಿ ಹಾಸ್ ಬಂದಿ ಕಾಣ್ಲಿಲ್ಲ ನಿನಗ?
ಹೆಂಡತಿ ಮುಂದೆ ಬೈಬೇಡ ನಿನ್ನ ಹಂಗ.
ಹಾ ನೀನ ಏನ್ ಹೇಂತ ಬರತ್ಲೆ ತಾಯಿನ ಮರ್ತೇನ?
ಎಲ್ಲಿ ಬಾ ಬಾ ಕಾವ್ಯ, ಆಕಿ ನಮ್ಮವ್ವ ಹಂಗೆ ಮಾತಾಡ್ತಾಳ.
ಏ ನಿಂದಿರಿಲ್ಲಿ, ಆಕಿನ ಯಾಕೆ ಕರ್ಕೊಂಡಕ್ಕಿ?
ಹೇಳು
ಏಯ್ ಒಳಗ್ ನಡೀರಿ.
ತಕಿ ನಾನು ಹೆಂಡ್ತಿದಾಳ.
ಆ ಆಮ್ಯಾಗ ಏ ಒಳಗ್ ನಡಿ ನೀನ. ಏಯ್ ಇಲ್ಲೇ ನಿಂದ್ರಿ ನೀನ.
ಏಯ್ ನನ್ ನಡ್ಲೆ, ನಮ್ಮ ಅವ್ವಂದ್ ಇಷ್ಟ್ ಕಾಮಿಡಿ ಇರೋದೇ.
ಏ ಯವ್ವ ಏನ್ ಬರಂತ್ಲೆ ತಾಯಿ ನುಗ್ಗಿಸಿ ಹೋಗುವಂಗಾದ ಇವ. ಹಾಂಟ್ಯಾನ ಮಗನ ನೀನು ಬರ್ಬಾರ್ದ್ ಬರ್ಲಿ, ನಿಮಗ್ ಬರ್ಬಾರ್ದ್ ಬರ್ಲಿ. ಏನ್ ಏವ ಇವು ನನ್ನ ನುಗ್ಗಿಸೊಕ್ಕಾವ ತಾಯಿ ಕಿತ್ರ ಹೆಂಡ್ತಿನ ಹೆಚ್ಚಾಳ ಅಲ್ಲಿ ಇವಂಗ. ನಾ ಹಡ್ದಾಕಿ ನುಗ್ಗಿಸೋದಲ್ಲಿ ಇವ ಇವ ನನ್ನೇನ್ ನೋಡ್ತಾರ ಇವ್ರು. ಹಡ ತಾಯಿನ ನುಗ್ಗಿಸೋದ್. ಈಗ ಸಸಿ ಅಂತೂ ಎಬ್ಸಾಕ್ ಬರೋದಿಲ್ಲ, ನನ್ ಮಗ ತೇರ ಬರೋದು, ನಾನ ಎದ್ದೋಗೋಚಲ್ಲ. ಇವ ನಂಗ ಹೇಳಕ್ ಬರತ್ತೇನು? ಅಯ್ಯೋ ನಿಮ್ಮ ಹಾಟಲ್ ಮಕ್ಕ ಶೆಟ್ಟಿತ್ತಾರ ನೀವು.
ಬಾಳ ಆಗೈತ್ರಿ ತಿನ್ನಿಲ್ರಿ.
ಯಾರು ಬದರ್ತಾರಲ್ಲ
ಏ ನಮ್ಮ ಅಣ್ಣಂದ ನಿಮಿಷ.
ಈ ಹುಚ್ಚ ಎದಕ್ ಬಂದ?
ಅಣ್ಣ ಆರಾಮದಿ ಅಣ್ಣ?
ಆರಾಮ್ ನೋಡ್ ತಂಗಿ, ನೀ ಆರಾಮ ತಂಗಿ?
ನಾನು ಆರಾಮಣ್ಣ.
ಆಗಲ್ಲ ತಂಗಿನ ಮಾತಾಡ್ಸಕತ್ತಿನ, ಇಲ್ಲೇ ನಿಂತರು ಕಾಣುವಲ್ಲ ಏನ?
ಇಲ್ರಿ ಅತ್ತಿರ, ತಂಗಿ ಕೂಡ ಮಾತಾಡಕತ್ತಿದ್ದಾರೆ. ತಂಗಿ, ಮೊನ್ನೆರ ಫೋನ್ ಹಚ್ಚಿ ಹೇಳಿದ್ದಿ, ನಿಮ್ ಮತ್ತಿ ಬಾಳ ಸೀರಿಯಸ್ ಅದಾಳ, ದವಾಖಾನೆಗ ಅದಾಳ ಅಂತ ಹೇಳಿದ್ದಿ, ಇನ್ನ ಹೋಗಿಲ್ಲ?
ಅಯ್ಯವ್ವ ನೀನು ಹುಚ್ಚ ಹಂಟ ಮನಿ ಮಠ ಬಂದ ಹೋಗ್ಯಾಳ ಅದ ಕೇಳ್ತಿ. ಇಲ್ಲೇ ಗುಂಡ್ಕಲ್ ನಿಂತಂಗ್ ನಿಂತನ ಹೆಂಗ್ ಅನ್ಸ್ತತೆ? ಏ ಬುಬ್ನಿ, ಇಲ್ಲಿಂದ್ರ ಆಗಲ್ಲ ಹೋಗ್ಯಾಳ ಅಂತ ಹೇಳಿ ಇನ್ನ ಇರಾಕ್ಲೆ ಹಿಂಗ ಹೇಳಿ ಇನ್ನ ಹೋದ್ರ ಹೆಂಗ್ ಕೇಳ್ತಿತ್ತೀನ? ಇದನ್ನ ನಾಟಕ ನಡ್ಸಿನ? ಈ ಮನಿ ರಾಜಬಾರಿ ನೀನ ನಡ್ಸ್ಬೇಕಂತ ಮಾಡಿ.
ಅತ್ತಿ ತಪ್ಪಾತ್ರಿ.
ಏ ಯವ್ವ, ನೀ ಮಾಡದ್ ನಾನು.
ಅತ್ತೆರ ಆಶೀರ್ವಾದ ಮಾಡ್ರಿ.
ಏ ಯವ್ವ, ಇವ್ ಏನ್ ತಾನ್ ಕಾಲ್ ತಾಸ ಮಾಡಿದ, ಏನ್ ನನ್ನ ಕಾಲ್ ಸ ಮಾಡಿದ? ಇವ್ರ ಅಣ್ಣ ತಂಗಿ ಕೂಡಿ ನನ್ನ ಮನಿಗೆ ಬಂದ ತಲೆ ಗಣ್ ಗಣ್ ತಿರ್ಗಾಡ್ಸಾತಾರ. ನೋಡೇ ಬಿಡ್ತಾನ ನಾನು ಹೆಂಗ್ ಮಾಡ್ತಾರ ಇವ್ರ. ಏನ್ ನನ್ ಮನಿ ಏನ್ ಹೊಡಿಬೇಕಂತ ಮಾಡ್ಯಾರನು? ಇವ ಬರ್ತಾನ ಸತ್ತಾತ್ ಬರ್ತಾನ. ನನ್ನ ಮಗ ಅಂತರು ನನ್ನ ನುಗ್ಗಿ ಸೊಕ್ಕಾನ. ಐತಿ ಇವ್ರದ್ದು ಒಟ್ರದು ಒಟ್ರದು ಒಂದೊಂದ್ ಪ್ಲಾನ್ ನೋಡೇ ಬರ್ತಾನ ನಾನು.
ಅಣ್ಣ ಬಾ ಅಣ್ಣ, ಕುಂದ್ರ ಬಾ, ಚಾ ಮಾಡ್ಕೊಂಡ್ ಬರ್ತೀನಿ.
ಹಾ ಹಾ
ಅದು ಆರಾಮ
ಆರಾಮ ನೋಡಮ್ಮ, ನೀ ಆರಾಮ ಅಮ್ಮ? ಈಗ ಬಂದೆ ಅಮ್ಮ ನಾನು.
ಯವ್ವ ಬಾ ಹಳೆ ಮಾತಾಡ್ಸ ಮಾತಾಡ್ಸಿಲ್ಲ
ಹ್ಮ್ ಎಲ್ಲ ಮಾತಾಡ್ತೀನಿ. ಇನ್ನ ಏನ್ ಮಾತಾಡ್ಸಿ?
ಯಾಕೆವ?
ಆ ಕಡೆಯಿಂದ ಸತ್ತಾಳ ಅದ ನಿನ್ನ ಅಳಿಯ.
ಏ ನಮ್ಮ ಅವ್ವ ಹಿಂಗ್ಯಾಕಂದ್ರು?
ಇಲ್ರಿ ಮೋರ, ಆರಾಮ್ ಇದ್ದಿಲ್ಲಲ್ರಿ, ನಮ್ ತಂಗಿಯರ್ ಫೋನ್ ಹಚ್ಚಿ ಹೇಳಿದ್ರಿ.
ಏ ಯವ್ವ
ಅದಲ್ಲ, ಆರಾಮ ಇಲ್ಲ ಅಂತ ಹೇಳ್ಯಾಳ. ಕೈಯಾಗ ಏನ್ ಬಿಸ್ಕುಟ್ ಪಸ್ಕುಟ್ ಹುಟ್ಲಿಲ್ಲ?
ಇಲ್ರಿ ಅತ್ತಿಯರ, ಬರೋ ಮುಂದಾಗ ಅಂಗಡಿ ಬಂದಿತ್ರಿ.
ಬಿಡು ನಾವು ಹಳೆ ಬಂದ ನಾವು ಬಿಸ್ಕಿಟ ಪಸ್ಮಿಟ
ನೀ ಇದ್ರ ಬಾಯ್ ಹಾಕಿದಿ, ನಿನ್ ಮೆತ್ತ ಬರ್ತಿರತ್ತ ಪಟ್ ಅನಸ್ತು ಮತ್ತ.
ಇದು ನೀನ್ ಅವ್ನು ಬಿಸ್ಕಿಟ್ ತೊಗೊಂಡ್ರೆ ಏನ್ ಮಾಡ್ತೀವಿ? ತಂದು ಇಟ್ಟು ನೋಡಿ ತಿಂದ್ರ ಆಗಿಲ್ಲ ಮನ್ಯಾಗ.
ಸುಮ್ಮ ನಾ ಅವ್ನ್ ಕೇಳತ್ತೀನಿ, ನೀ ಕೇಳತ್ತೀನಿ, ನಿನ್ನ ಒದ್ದಾಡ್ಬಿಡ್ತೀನಿ ಮತ್ತ.
ಅವ್ನ ಹೆಂಡತಿ ಅವ್ನ ಹೆಂಡತಿ ತಮ್ಮ ಅದಾನ.
ಸುಮ್ಮ ಸುಮ್ಮ ಅಟ್ಟ ಕುಂದ್ರ ಕುಂದ್ರ, ನಾ ಕೇಳತ್ತೀನಿಲ್ಲ.
ಮಾತಾಡವ ನಿನ್ನ ಬಾಯಿಗೆ ಹತ್ತುದೇನೋ.
ಆ ನಿಮ್ ಮನ್ಯಾಗ ಓದೋದ್ ಕಲ್ಸಿಲ್ಲ?
ಅಣ್ಣ ಚಾ
ಇಲ್ರಿ ಅತ್ತಿಯರ, ಬರೋ ಮುಂದಾಗ ಅಂಗಡಿ ಬಂದಿತ್ರಿ.
ಅಣ್ಣ ಚಾ
ಅದಕ್ಕ ಮೊದಲ್ ಚಾ ಕುಡ್ರಿ ಅತ್ತಿಯರ, ಚಾ ಕುಡ್ದು ಮಾತಾಡ ಮತ್ತ ತೋರಿ ಚಾ ತೋರಿ.
ಏ ನಮ್ಮ ಅವ್ಗ ಶುಗರ್ ಬಾಳ ಅದ, ಚಾ ಕೊಡ್ಬೇಡ ಅಂತ ಹೇಳ್ಯಾರ.
ಹೌದ್ರಿ,
ಅದಕ್ಕ ಈಟ ಬಟಲ್ಲ ತಂದಿನ್ ಕೊಡ್ರಿ.
ಆಕಿ ಇದು ಆಕಿ ಇದು ಕುಡಿತಾಳ, ಬೇನ್ ತಪ್ಪಲ್ ರಸ ಕುಡಿತಾಳ.
ಆಯ್ತ್. ಹೌದಾ ಅಮ್ಮ?
ತಗೋರಿ
ತೋ ತೋಮ್ಮ
ಯವ್ವ ನೀ ಚಾ ಬ್ಯಾಡಲ್ಲ?
ಬ್ಯಾಡ ಫೋನ್ ಬ್ಯಾಡ, ಹೋಗ್ ಚಾ
ಬ್ಯಾಡ ಬ್ಯಾಡ, ಹೋಗಿ ಹೋಗು.
ತಗೋರಿ ತಗೋರಿ.
ಇರ್ಲಿ ಬೇಡ.
ಚಾ ಬ್ಯಾಡ ಹೋಗ್.
ಏ ಚಾ ಕುಡಿಬಾರ್ದ ಹೇಳ್ಯಾರ ಡಾಕ್ಟ್ರು. ಯವ್ವ ಕೂತ್ ಒಂದರ ಮಾತಾಡ ಸಮಾಧಾನ.
ಬರ್ರಿ ಅತ್ತಿಯರ, ಕುಂದ್ರ ಬರ್ರಿ.
ಸಮಾಧಾನ.
ಯಪ್ಪ ಅಯ್ಯ, ಚಾ ಕುಡುದಿಲ್ಲ ಇನ್ನು ಊಟ ಮಾಡು ನಡಿ.
ಹ್ಞೂ ರೀ ಅತ್ತಿಯರ.
ಇದ್ ನಿನ್ ದಾನ್ಸೂರ್ ಕರ್ಣನ್ ಮನಿ ಮಾಡಿ ನಾ ಬರುದು ತಿನ್ನುದು ಹೋಗುದು, ಅದ್ರಾಗ ಖಾಲಿ ಕೈಲೇ ಬರ್ತಾನ ತಂಗಿ ಮನಿ ತಂಗಿ ನೋಡಕ್.
ಅತ್ತಿಯರ, ನಮ್ ತಂಗಿಗೆ ಕರ್ಯಾಕ್ ಬಂದೀನ್ರಿ ನಾಳೆ ದಸರಾ ಹಬ್ಬಕ್ರಿ.
ಕರ್ಯಾಕ್ ಬಂದಿ?
ಹಾ ರೀ.
ನನಗೂ ಗೊತ್ತಿತ್ತು ಯಾವ ಪ್ಲಾನ್ ಹಾಕೊಂಡ್ ನಮ್ ಮನಿಗ್ ಬಂದ ನೀವ ಅಂತ ಹೇಳಿ ಅನ್ಸಾಕತ್ತತ್ ನನಗೂ.
ಅವ್ನು ನೋಡ್ ನಮ್ಮ ಅವ್ವ ತಲೆ ಕೆಟ್ಟದ ಏನ್ ಮನೆ ದವಾಖಾನೆ ಹಾಕ್ತೀನಿ ಅಂತ ಹಿಂಗ್ಯಾಕ್ ಮಾಡಕತ್ತ ಇದು?
ಮಾರ, ನಮ್ ತಂಗಿಗೆ ಒಂದ್ ನಾಲ್ಕು ದಿನ ಹಬ್ಬಕ್ ಕಳಿಸ್ಕೊಡ್ರಿ.
ನಮ್ಮ ಅವ್ವನ್ ಕೇಳ್ಬೇಕು ಅದೊಂದ್ ಮಾತ ಕೇಳ್ತೀನಿ ನಮ್ಮ ಅವ್ವ.
ಕೇಳ್ರಿ ಮಾವ.
ಸರಿ ಕೇಳ ಯವ್ವ, ಈ ಬಾಯಿಲಿ
ಆ ಯಕ್ಕ ಇಲ್ಲೇ ಹೇಳ,
ಅಂದ್ರೆ ಬಾಯಿಲಿ ಕರೆ
ಈ ಮನಿಗೆ ಯಜಮಾನ್ ನಾನ ನೀನ?
ನೀನೇ ನಾನೇ ಬಂದೆ ಅಲ್ಲಿ
ಹಾ ಮತ್ತ ಮತ್ತ ಬಂದ್ ಹೇಳ ಬಾ ಇಲ್ಲೇ.
ಇಲ್ಲೇ ಬಾ.
ಕಾಲ ಶಕ್ತಿ ಇಲ್ಲ ಮತ್ತ ಬಾ ಇಲ್ಲೇ.
ಅದಾವು ಬರ್ತೀನಿ ತಡಿ, ಏನ್ ಬರತ್ತು ಯವ್ವ, ಆಕೆ ಒಂದ್ ನಾಲ್ಕು ದಿನ ಊರಿಗೆ ಹೋಗ್ಕಳತ್ತ, ಅದಕ್ಕೆ ಕಳಿಸ್ಕೊಂಡ.
ಹಾ ಹಾ ಏ ನಿನ್ನ ಹುಚ್ಚನ ಅಂತ ನಿನಗೇನ್ ಬರ್ಬಾರ್ದು ಬಂದತ್ಲ ರೋಗ? ಅಕ್ಕಿನ ಮನಿಗ್ ಕಳಿಸಿ ಇವ್ರನ್ನೆಲ್ಲ ಪರಿಸಿ ದಗದ ನೀ ಮಾಡ್ತೇನ?
ಒಂದ್ ಎರಡ್ ದಿನ ಮಾಡಿ ಏನಾಗಲ್ಲ.
ನ- ನನಗ ಮಾಡಲ್ಲಂಗದಿ.
ಅಣ್ಣ ನಡಿ, ನಾ ರೆಡಿ.
ತಯಾರಾಗ್ಯಾ ತಂಗಿ?
ಹಾ ಅಣ್ಣ.
ಸರಿ ತಂಗಿ, ಮಾ- ಮಾವ ಮಾತಾಡಕತ್ತಾರ ಅವ್ರ ಅತ್ತ ಅವ್ರ ಕೂಡ.
ಹ್ಮ್ ಈಕಿ ಪ್ಲಾನ್ ಮಾಡ್ಯಾವ್ರ ಅನ್ನ ಖರ್ಚಾಳ್ ಬಿಡು. ಇದೆಲ್ಲ ನನಗ್ ಗೊತ್ತ ಇಲ್ಲಲ್ಲ. ನನಗ್ ಗೊತ್ತಿರ್ಲಾರ ಏನ ಮಸಲತ್ ಮಾಡಾತಿರ ಮನ್ಯಾಗ?
ಹೋಲ್ ಬಿಡು, ಒಂದ್ ನಾಲ್ಕು ದಿನ ಹೊಕ್ಕಳತ್ತ.
ಹಾ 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 ನಿಂದೈತ್.
ಏನ ನಮ್ಮ ಅತ್ತಿದ್ ಇದ್ದಿದ್ದ, ನಡಿ ಹೋಗೋಣ ನಾವ್.
ನಡಿ ತಂಗಿ ಹೋಗು.
ಯವ್ವ, ನಾನು ಒಂದ್ ನಾಲ್ಕು ದಿನ ಹೋಗಿ ಬರ್ಲ?
ಏ ಬ್ಯಾಡ ನೀನ.
ಯವ್ವ, ನಾನು ಹೊಕ್ಕಿನಿ, ನಾನು ಒಂದ್ ನಾಲ್ಕು ದಿನ ಹೊಕ್ಕಿನಿ ಯವ್ವ.
ನೀ ಅಲ್ಲ ನಿನ್ನ ಎಲ್ಲಾರು ನನ್ ಬಿಟ್ಟು ಹೋದ್ರೇನು? ಬಿಟ್ಟು ಹೋದ್ರ ನಾ ಅನ್ಸ್ತನ ಇವ್ ನೋಡಿ ಬರಬಾರ್ದು ಬರ್ಲಿ ಇವ್ ಹಾಟ್ಯಾ ನನ್ನ ಮಗ ಈದೊಳೆ ಹುಡ್ತ ನನ್ನ ಹೊಟ್ಯಾಗ ಹೆಂಡತಿ ಸೆರಗ್ ಹಿಡ್ಕೊಂಡ್ ಹೋಗ್ಬಿಡ್ತಿ. ಇವ ಹೋದ ಮತ್ತೆ ಎಲ್ಲಾರು ನನ್ ಬಿಟ್ಟು ಹೋದ್ರಲ್ಲ, ನಾ ಏನ್ ಮಾಡ್ಲಿ? ಹಾ ಸಸಿ ಮನಿಗ್ ಹೋಗಿ ನಾನು ನಾಲ್ಕು ದಿನ ಇದ್ದು ಬರ್ತೀನ. ನನ್ನೇನ್ ಇಟ್ಕೊಳಂಗಿಲ್ಲ ಅವ್ರ, ಹೋಗೇ ಬರ್ತೇನೆ ನಾನು.